ಈ ದಿನ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕನವರು ಈ ದೇಹವನ್ನು ತ್ಯಜಿಸಿದ್ದಾರೆ. ಅವರ ಆತ್ಮಕ್ಕೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಎಲ್ಲರೂ ಸ್ವಲ್ಪ ಹೊತ್ತು ಮೌನಾಚರಣೆಯನ್ನು ಆಚರಿಸೋಣ. ಯಾಕಂದರೆ ಇಂಥ ಮಾತೆಯನ್ನು ನಾವು ಪಡೆದದ್ದು ನಮ್ಮ ಹೆಮ್ಮೆ. ನಮ್ಮ ದೇಶಕ್ಕೆ ನೋಡಿ ಎಂತೆಂಥ ಶರಣರು ಬರ್ತಿದ್ದಾರೆ. ಸ್ವಲ್ಪ ದಿನಗಳ ಹಿಂದೆ ಸಿದ್ದೇಶ್ವರ ಪೂಜ್ಯರನ್ನ ಕಳ್ಕೊಂಡು ಅನ್ನುವಷ್ಟರಲ್ಲಿ ವೃಕ್ಷ ಮಾತೆ ಎಲ್ಲರಿಗೂ ಆಕ್ಸಿಜನ್ ಕೊಟ್ಟು ಎಲ್ಲ ಜೀವ ಜಂತುಗಳನ್ನು ಬದುಕಿಸಿ, ಎಷ್ಟೋ ಪಕ್ಷಿಗಳಿಗೆ ಆಹಾರ ಹಣ್ಣು ಹಂಪಲುಗಳು ಸಿಗಂಥ ಗಿಡಗಳನ್ನು ಬೆಳೆಸಿ, ತನ್ನ ಸ್ವಂತ ಮಕ್ಕಳು ಇಲ್ಲ ಅಂದರೂ ಕೂಡ ರಾಮನಗರ, ಮಾಗಡಿ ತಾಲೂಕು ಎಲ್ಲ ಕಡೆಗಳಲ್ಲೂ ಎಂತಿಂಥ ಮರಗಳು ರೀ, ಅಂಥ ಮರಗಳನ್ನು ಬೆಳೆಸಿದ ಆ ತಾಯಿ ನಿಜವಾಗ್ಲೂ ಧನ್ಯೋಸ್ಮಿ. ಇಂಥ ತಾಯಿಯನ್ನು ಪಡೆದದ್ದು ನಮ್ಮ ಹೆಮ್ಮೆ, ಕರ್ನಾಟಕದ ಹೆಮ್ಮೆ. ಮತ್ತು ಗಿಡಗಳನ್ನು ಯಾರು ಬೆಳೆಸ್ತಿರಲ್ಲ ಅದು ನಿಮ್ಮಗಳ ಪುಣ್ಯ. ನಿಮ್ಮ ಮನೆ ಹತ್ರ ಸುತ್ತಮುತ್ತ ಒಂದು 4 ಗಿಡಗಳನ್ನು ಒಬ್ಬೊಬ್ಬರು ಹಾಕಿ, ನಿಮ್ಮ ಹೊಲ ಗದ್ದೆಗಳಲ್ಲಿ ಒಂದು 10 ಗಿಡಗಳನ್ನು ಹಾಕಿ, ಎಷ್ಟು ಪಕ್ಷಿಗಳಿಗೆ ಆಹಾರ ಸಿಗುತ್ತೆ ಹೇಳಿ, ಎಷ್ಟು ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಹೇಳಿ. ಹೀಗಾಗಿ ಭಗವಂತನ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು 5 ನಿಮಿಷ ಮೌನಾಚರಣೆಯನ್ನು ಮಾಡೋಣ. ಆ ಮೌನದಲ್ಲಿ ಏನು ಕೇಳ್ಕೋಬೇಕು ಅನ್ನೋದು ಇಂಪಾರ್ಟೆಂಟ್. ಈ ದೇಹವನ್ನು ತೆಗೆದುಕೊಂಡು ಬಂದ್ರಲ್ಲ, ಎಲ್ಲಿವರೆಗೂ ಹೋದರು? ಪದ್ಮಶ್ರೀ ಪ್ರಶಸ್ತಿವರೆಗೂ ಹೋದರು. ಇವರಾಗಿ ಹೋಗಲಿಲ್ಲ, ಆ ಪ್ರಶಸ್ತಿ ಹುಡ್ಕೊಂಡು ಇವ್ರ ಹತ್ರ ಬಂತು. ಸೊ ಇವರ ಕಾಯಕವನ್ನು ನೋಡಿ. ಹೀಗಾಗಿ ಶರಣರು ಮಹಾನ್ ಸಂತರು ಈ ಭೂಮಿಯಲ್ಲಿ ಈಗಲೂ ಇದ್ದಾರೆ. ಬಟ್ ಅವ್ರನ್ನ ಕಳ್ಕೊಂಡ್ವಲ್ಲ, ಸ್ವಲ್ಪ ನೋವಿನ ವಿಚಾರ. ಮತ್ತು ನಾವು ನೀವುಗಳೆಲ್ಲ ಸೇರಿಕೊಂಡು ಗಿಡಗಳನ್ನು ನೆಡೋ ಕಾರ್ಯಕ್ರಮಗಳನ್ನು ಇಟ್ಕೊಳ್ಳೋಣ. ಎಲ್ಲರೂ ನೀವು ವಿಡಿಯೋ ನೋಡೋ ಎಲ್ಲರೂ ನಿಮ್ಮವರು ಎಲ್ಲರಿಗೂ ಶೇರ್ ಮಾಡಿ, ಅವರು ಗಿಡಗಳನ್ನು ನೆಡಲಿ. ಈ ಪುಣ್ಯ ವೃಕ್ಷ ಮತ್ತೆ ಬೆಳೀಲಿ. ಆ ತಾಯಿಯ ಒಂದು ಹೆಸರಿನಿಂದ ಮತ್ತಷ್ಟು ನಮ್ಮ ನಾಡು ಸಮೃದ್ಧಿಯಾಗಲಿ ಮತ್ತು ಆ ತಾಯಿ ಮತ್ತೊಮ್ಮೆ ಬರಲಿ ನಮ್ಮ ಈ ಕರ್ನಾಟಕಕ್ಕೆ ಅಂತ ಆಶಿಸ್ತಾ ಒಂದು 5 ನಿಮಿಷ ಮೌನಾಚರಣೆ ಆಚರಿಸೋಣ. ಈ ವಿಡಿಯೋ 5 ನಿಮಿಷ ಹಾಗೆ ಧ್ಯಾನದ ಸ್ಥಿತಿಯಲ್ಲಿರುತ್ತೆ, ನೀವು ಹಾಗೆ ಮೌನದಲ್ಲಿ ಇದ್ಬಿಡಿ.
ನಮಸ್ಕಾರ. Thank you, thank you very much.